ಕೆರೆಯನ್ನೇ ಒತ್ತುವರಿ ಮಾಡ್ಕೊಂಡು ತಮ್ಮ ಹೆಂಡತಿ ಹೆಸರಲ್ಲೇ ಮಾಡ್ಕೊಂಡಾರೆ ಎಪ್ಪತ್ನಾಲ್ಕರೊಳಗೆ. ಜೊತೆಗೆ ಹಾ ಮತ್ತೆ ಎಂಬತ್ನಾಲ್ಕರಾಗ ರೇವಣ್ಣನ ಹೆಸರಲ್ಲೇ ಮಾಡ್ತಾರೆ.
ಎಪ್ಪತ್ನಾಲ್ಕರಾಗ ಮಾಡ್ಯಾರಲ್ಲ, ಈಗ ಯಾಕೆ ಎರಡು ಸಾವಿರ ನಾಲ್ಕು ಯಾಕೆ ತೆಗೆದು ಇಪ್ಪತ್ನಾಲ್ಕರಾಗ ಯಾಕೆ ತೆಗೆದ್ರಿ?
ಅಂದ್ರೆ ಸರ್ಕಾರದ ಜಮೀನೇ ಕಬಳಿಕೆ ಮಾಡ್ಕೊಳತ್ತಾರ
ಎಪ್ಪತ್ನಾಲ್ಕರಿಂದ ವಿರೋ ವಿರೋಧ ಪಕ್ಷದ ಯಡಿಯೂರಪ್ಪ ಇದ್ದ, ಕಾಂಗ್ರೆಸ್ನವರು ವಿರೋಧ ಪಕ್ಷದವ್ರು ಇದ್ರು. ಅವಾಗ ಏನು ಕತ್ತಿ ಕಾಯ್ಲಕ್ಕೆ ಹೋಗಿದ್ರ? ಏನು ದೇವೇಗೌಡರ ಮನೆಗೆ ರಾಗಿ ಮುದ್ದೆ ತಿಲ್ಲಕ್ಕೆ ಹೋಗಿದ್ರ? ಈಗ ಯಾಕೆ ಎಪ್ಪತ್ನಾಲ್ಕರ ತೊಗೊಂಡು ಏನು ಮಾಡಲ್ರಿ? ನಾ ನಾ ಹುಟ್ಟೆ ನಾಲ್ಕು ವರ್ಷ, ಇದು ಹತ್ತು ವರ್ಷ ಆಗಿತ್ತು. ಅವಾಗಿನ ಕತ್ತಿ ಹೇಳಿದ್ರೆ ಏನು ಮಾಡಲಿ?
ಅಂದ್ರೆ ಸರ್ಕಾರಿ ಜಮೀನನ್ನೇ ಕಬಳಿಕೆ ಮಾಡ್ಕೊಂಡಿದ್ದಾರೆ ಸರ್ ಒಬ್ಬ ಪ್ರಧಾನಿಯಾಗಿ.
ನಮ್ಗೆ ಒತ್ತುವರಿ ಮಾಡ್ಯಾರಲ್ಲ, ಆ್ಯಕ್ಷನ್ ತಗೋರಿ. ಕಾಂಗ್ರೆಸ್ ನಿಮ್ಮ ಕೈಗೆ ಐತಲ್ಲ, ದಮ್ಮ ತಾಕತ್ತತ್ ಮಾತಾಡ್ತಿರಲ್ಲ, ನಿಮ್ಮ ತಾಕತ್ತಿಲ್ಲನು? ದೇವೇಗೌಡರ ವಿರುದ್ಧ ಕ್ರಮ ತಗೋಲಿಕ್ಕೆ ತಾಕತ್ತಿಲ್ಲ, ಯಡಿಯೂರಪ್ಪನ ವಿರುದ್ಧ ತಾಕತ್ತಿಲ್ಲ. ಅದನ್ನ ಬಿಟ್ಟು ನೀವೇ ತಿಂದಿರಲ್ಲ, ಅದಕ್ಕೆ ನಾವು ತಿಂತೀವಿ, ನೀವೇ ತಿಂದಿರಲ್ಲ ನಾವು ತಿಂತೀವಿ. ನಾನು ನಾಚಿಕೆಡು. ಅವ್ರು ತಿಂದಾರಪ್ಪ, ಅವರು ಶೌಚಾಲಯದಲ್ಲಿ ತಿಂದಾರ, ಯಾರು ತಿಂದಾರ ತಿಂದಾರ.
ಅವ್ರ ಮೇಲೆ ಕ್ರಮ ಕಾಂಗ್ರೆಸ್ನವ್ರು ಕೈಗೊಳ್ಬೇಕು.
ನೀವು ಶೌಚಾಲಯ ತಿತ್ತೀರನು? ತಿತ್ತಿದ್ರೆ ತಿನ್ನಿರಿ. ಇಬ್ರು ಇದೇ ಅಡ್ಜಸ್ಟ್ಮೆಂಟು.
Thank you.
ನೀವಿದ್ದಾಗ ನೀವು ತಿನ್ನಿರಿ, ನಾವಿದ್ದಾಗ ನಾವು ತಿಂತೀವಿ.
ಸರ್, ಪಾದಯಾತ್ರೆ ಮಾಡ್ಲಿಕ್ಕೆ ಮಾಡ್ತೀನಿ ಅಂತ ಹೇಳಿ ಹೇಳಿದ್ರಿ, ಯಾರಿಂದ ಪಾದಯಾತ್ರೆ ಪ್ರಾರಂಭ, ಎಲ್ಲಿಂದ?
ನೋಡ್ರಿ, ಮೊನ್ನೆ ಏನು ಸಭೆ ಸೇರಿದಾಗ ನಿರ್ಣಯ ಮಾಡಿದ್ದೀವಿ, ಪಾದಯಾತ್ರೆ ಎಲ್ಲಿಂದ ಪ್ರಾರಂಭ ಮಾಡಬೇಕು, ಯಾವ ತಾರೀಕು ಅನ್ನೋದು ನಮ್ಮದೇ ಒಂದು ಕೋರ್ ಕಮಿಟಿ ಮಾಡ್ಕೊಂಡಾರ. ನಾ ಈಗೇನು ಅದ್ರ ಬಗ್ಗೆ ಏನೂ ಹೇಳಿಕೆ ಕೊಡಬಾರ್ದು ಅಂತ ಹೇಳ್ಯಾರ. ಇನ್ನು ಏನೇ ಹೇಳಿಕೆ ಇದ್ದರೂ ಪಕ್ಷದ ಆಂತರಿಕ ವಿಷಯದಲ್ಲಿ ಅವ್ರು ಏನು ಹೇಳ್ತಾರ ಅವರೇ ಕೊಡ್ತಾರೆ, ನಾ ಕೊಡೋದಿಲ್ಲ.
ಅಲ್ಲ, ಅಂದ್ರೆ ಈಗ ವಿಜೇಂದ್ರ ಅವ್ರು ನಂದೇನು ಅಬ್ಜೆಕ್ಷನ್ ಇಲ್ಲ, ಮಾಡ್ತಿದ್ರೆ ಮಾಡ್ಲಿ ಅಂತ ಹೇಳಿದ್ದಾರೆ.
ನೋಡ್ರಿ, ನಾವು ಕೇಂದ್ರ ನಮ್ಮ ಪಕ್ಷದ ಹೈಕಮಾಂಡ್ ಅನುಮತಿ ಕೊಟ್ಟರೆ ನಾವು ಮಾಡ್ತೀವಿ, ಅವ್ರು ಅನುಮತಿ ಕೊಡದೇ ಇದ್ದರೆ ನಾವು ಮಾಡೋದಿಲ್ಲ.
ಅಲ್ಲ, ಅನುಮತಿ ಕೇಳಿದ್ರೆ ಸರ್ ಈಗ
ಅನುಮತಿಗೆ ಮುಂದಿನ ಮೀಟಿಂಗ್ ಒಂದು ಕರೆದೀವಿ ನಾವು. ಅದು ಆದ ಮೇಲೆ ಎಲ್ಲರೂ ಒಪ್ಪಿಗೆ ತೊಗೊಂಡು ಅಲ್ಲಿಂದ ದಿಲ್ಲಿಗೆ ನಾವು ಅನುಮತಿ ಕೇಳ್ತೀವಿ.
ಅಂದ್ರೆ ಪಾದಯಾತ್ರೆ ಯಾವ ರೂಪುರೇಷೆ ಇರ್ತದೆ, ಯಾವ ಇದ್ರಗೋಸ್ಕರ ಅಂತ?
ನೋಡ್ರಿ, ನಮ್ಮ ಭಾರತೀಯ ಜನತಾ ಪಾರ್ಟಿ ಮ್ಯಾಗೆ ಮೊನ್ನೆ ಲೋಕಸಭಾ ಚುನಾವಣೆಯಲ್ಲಿ ನರೇಂದ್ರ ಮೋದಿಯವರು ನಾಲ್ಕುನೂರು ಲೋಕಸಭಾ ಸದಸ್ಯರು ಕೊಟ್ಟರೆ ಸಂವಿಧಾನ ಬದಲಾವಣೆ ಮಾಡ್ತಾರೆ, ದಲಿತರ ಎಲ್ಲ ಹಕ್ಕು ಕಸ್ಕೋತಾರ, ದಲಿತರನ್ನ ದಮ ದಮನ ಮಾಡ್ತಾರತ್ತ ಅಪಪ್ರಚಾರ ಈ ದೇಶದಲ್ಲಿ ಆಯ್ತು. ಇದರಿಂದ ದಲಿತರಲ್ಲಿ, ಹಿಂದುಳಿದ ವರ್ಗದಲ್ಲಿ ಬಿ ಜೆ ಪಿ ಬಗ್ಗೆ ಒಂದು ವಿಶ್ವಾಸ ಕಡಿಮೆ ಆಗಿದ್ದರಿಂದ ನಾವು ಎರಡು ನೂರ ನಲ್ವತ್ತಕ್ಕೆ ಬಂದು ನಿಲ್ಬೇಕಾಯ್ತು. ಅದನ್ನು ನಾವು ಭಾಳ ಯಶಸ್ವಿಯಾಗಿ ಅವ್ರು ಮಾಡಿದಂಥ ಸಂವಿಧಾನ ಬದಲಾವಣೆ ಮಾಡೋದಿಲ್ಲ ಅಂತ ನರೇಂದ್ರ ಮೋದಿಯವರು ಹೇಳಿದ್ರು. ಸೂರ್ಯಚಂದ್ರರಿಗೆ ನಾವು ಮೀಸಲಾತಿ ಅಥವಾ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನಕ್ಕೆ ನಾವು ಕೈ ಹಚ್ಚೋದಿಲ್ಲ, ಅದಕ್ಕಿನ್ನೂ ಶಕ್ತಿ ತುಂಬೋ ಕೆಲಸ ಮಾಡ್ತೀವಿ ಅಂತ ಹೇಳಿದ್ರು ಸಹ ವಿರೋಧ ಪಕ್ಷಗಳ ವಿರೋಧದಿಂದ ದೇಶದಲ್ಲಿ ದಲಿತರು, ಹಿಂದುಳಿದ ವರ್ಗದವರು ಬಿ ಜೆ ಪಿಯಿಂದ ಸ್ವಲ್ಪ ವಿಮುಖ ಆಗಿದ್ದರಿಂದ ನಮ್ಮ ಲೋಕಸಭಾ ಕ್ಷೇತ್ರಗಳು ಕಡಿಮೆ ಆದವು. ಇವತ್ತು ಕರ್ನಾಟಕದಲ್ಲಿ ದಲಿತರ ಹೆಸರಿನಿಂದ, ಹಿಂದುಳಿದ ವರ್ಗದ ಹೆಸರಿನಿಂದ, ಅಲ್ಪಸಂಖ್ಯಾತರ ಹೆಸರಿನಿಂದ ಅಧಿಕಾರಕ್ಕೆ ಬಂದಂಥ ಕಾಂಗ್ರೆಸ್ಸು ಒಂದು ನೂರ ಎಂಬತ್ತೇಳು ಕೋಟಿ ರೂಪಾಯಿ ಇವತ್ತು ವಾಲ್ಮೀಕಿ ಏನೋ ಒಂದು ನಿಗಮ ಇದೆ, ಲೂಟಿಯಾಗಿದೆ. ಸ್ವತಃ ಮುಖ್ಯಮಂತ್ರಿಗಳೇ ವಿಧಾನಸಭೆಯಲ್ಲಿ ಒಂದೂರ ಎಂಬತ್ತೇಳು ಕೋಟಿ ಅಲ್ಲ, ಬರೇ ಎಂಬತ್ತೆರಡು ಕೋಟಿ ಆಗಿದೆ ಅಂತ ಹೇಳ್ತಾರೆ. ಅಂದರೆ ಎಂಬತ್ತೆರಡು ಕೋಟಿನೂ ಹೋಗೈತಲ್ಲ. ನಾ ಅದೇ ಹೇಳಿದೆ ವಿಧಾನಸಭೆಯಲ್ಲಿ, ಒಂದು ನೂರ ಎಂಬತ್ತೇಳು ಕೋಟಿ ಒಂದು ಕುಟುಂಬಕ್ಕೆ, ಎಸ್ ಸಿ ಎಸ್ ಟಿ ಜನಾಂಗದ ಕುಟುಂಬಕ್ಕೆ ನಾವು ಒಂದು ಲಕ್ಷ ರೂಪಾಯಿ ಕೊಟ್ಟಿದ್ರೆ ಕರ್ನಾಟಕದಲ್ಲಿ ಹದಿನೆಂಟು ಸಾವಿರ ವಾಲ್ಮೀಕಿ ಜನಾಂಗದ ಬಡವರಿಗೆ ಇವತ್ತು ಆ ಹಣ ಹೋಗ್ತಿತ್ತು. ಅವರ ಏನೋ ಒತ್ತುಗಾಡಿಯವರಾಗಲಿ, ಕಾಯಿಪಲ್ಯ ಆಗಲಿ, ಆಟೋ ರಿಕ್ಷಾ ಆಗಲಿ, ಏನೋ ಒಂದು ತೊಗೊಂಡು ಜೀವನ ಮಾಡ್ತಿದ್ರು. ನೀವು ದಲಿತರ ರೊಕ್ಕ ಅಲ್ಲಿ ಎಸ್ ಟಿ ಜನರ ರೊಕ್ಕ ತಿಂದ್ರಿ. ಗ್ಯಾರಂಟಿ ಹೆಸರಲ್ಲೇ ಕರ್ನಾಟಕದ ಇಪ್ಪತ್ನಾಲ್ಕು ಸಾವಿರ ಕೋಟಿ S C T S P ಏನು ಅಭಿವೃದ್ಧಿ ಅದು ಏನಿತ್ತಂದ್ರೆ ದಲಿತರಿಗೆ ಕಾರ್ ಕೊಡೋದಾಗಲಿ, ದಲಿತರಿಗೆ ಕಾಂಪ್ಲೆಕ್ಸ್ ಮಾಡಿಸೋದಾಗಲಿ, ದಲಿತರಿಗೆ ರಸ್ತೆ ಮಾಡೋದಾಗಲಿ, ಡ್ರೈನೇಜ್ ಆಗಲಿ, ದಲ್ ಪ್ಯೂರ್ಲಿ ದಲಿತರ ಅಭಿವೃದ್ಧಿಗಾಗಿದ್ದಂಥ ಇಪ್ಪತ್ನಾಲ್ಕು ಸಾವಿರ ಕೋಟಿಯನ್ನು ನೀವು ಗ್ಯಾರಂಟಿಗೆ ಹಾಕಿರಿ. ನಿಮ್ಮ ಬಸ್ಸು, ನಿಮ್ಮ ಭಾಗ್ಯಲಕ್ಷ್ಮಿ, ನಿಮ್ಮ ಕರೆಂಟ್ ಬಿಲ್ಲು ಅಂತ ಹೇಳಿ ಇಪ್ಪತ್ನಾಲ್ಕು ಸಾವಿರ ಕೋಟಿ ತೊಗೊಂಡಿರಿ. ಹೀಗಾಗಿ ದಲಿತರಿಗೆ ನೀವು ಅನ್ಯಾಯ ಮಾಡಿದ್ರಿ. ಹಿಂದುಳಿದವ್ರಿಗೆ ನೀವು ಏನೂ ಮಾಡ ಯಾವುದೇ ಯೋಜನೆ ಮಾಡಲಿಲ್ಲ ಸಿದ್ದರಾಮಯ್ಯನವರು. ಇವತ್ತು ಅಲ್ಪಸಂಖ್ಯಾತರು ಅಂದ್ರೆ ಬರೀ ಮುಸ್ಲಿಮ್ರ ತಿಳ್ಕೊಂಡರು. ಅವ್ರಿಗೆ ಇದು ಹುಬ್ಬಳ್ಳಿಯಲ್ಲಿ ಒಂದು ಮುಸ್ಲಿಂ ಸಮಾವೇಶದಲ್ಲಿ ಹೇಳ್ತಾರೆ, ಹತ್ತು ಸಾವಿರ ಕೋಟಿ ರೂಪಾಯಿ ಅವರ ಅಭಿವೃದ್ಧಿ ಕೊಡ್ತಿರತ್ತೆ. ಇವತ್ತು ದಲಿತರ ಇಪ್ಪತ್ನಾಲ್ಕು ಸಾವಿರ ಕೋಟಿ ಕಸ್ಗೋತೀರಿ, ನೂರ ಎಂಬತ್ತೇಳು ಕೋಟಿ ಲೂಟಿ ಮಾಡ್ತೀರಿ, ಅಲ್ಲಿ ಅವ್ರಿಗೆ ಹತ್ತು ಸಾವಿರ ಕೋಟಿ ರೂಪಾಯಿ ಕೊಡ್ತೀರಂದ್ರೆ ನೀವು ಕೇವಲ ಮುಸ್ಲಿಮ್ರ ಬಂದು ಅಭಿವೃದ್ಧಿ ನಿಮ್ಗೆ ಅಟ್ಟೆ ಬೇಕಾಗಿದೆ. ಹಿಂದುಳಿದವರು ದಲಿತರು ನೀವು ಮೋಸ ಮಾಡಿದಿರಿ. ಅದಕ್ಕೆ ಬಿ ಜೆ ಪಿ ನಾವು ದಲಿತ ವಿರೋಧಿ ಅಲ್ಲ, ನಾವು ನಾವಿದ್ದಾಗ ಏನು ದಲಿತರಿಗೆ ಸಿಗಬೇಕಾದಂಥ ಇಪ್ಪತ್ತೆರಡು percent S C P T S P ಹಣ ಸಂಪೂರ್ಣ ವಿನಿಯೋಗ ನಾವು ಮಾಡಿದ್ದೀವಿ. ನೀವು ಅದನ್ನು ಕಸ್ಕೊಂಡಿದ್ದೀರಿ. ಅದನ್ನು ಜನರಲ್ಲಿ ಜಾಗೃತಿ ಮಾಡಲಿಕ್ಕೆ ನಾವು ಈ ಒಂದು ಪಾದಯಾತ್ರೆ ಮಾಡ್ತಾಯಿದ್ದೀವಿ.
ಸರ್, ಈಗ ಹೊಂದಾಣಿಕೆ ಅಂತಿದ್ದಾರೆ ಸರ್ ಇಪ್ಪತ್ತೊಂದಕ್ಕೆ ಸಂಘದಿಂದ ಸಂಘದಿಂದ ನಿಮ್ಮದು ಮತ್ತು ವಿಜೇಂದ್ರ ಅವ್ರಿಗೆ.
ಹ್ಞೂ ಯಾವ ಹೊಂದಾಣಿಕೆ ರೀ? ಇಲ್ಲ ಇಲ್ಲ, ನಾನು ವಿಜೇಂದ್ರ ಜೊತೆ ಹೊಂದಾಣಿಕೆಗೂ ಪ್ರಶ್ನೆ ಇಲ್ಲ. ಯಾಕಾಗೋದಿಲ್ಲ ಅಂದ್ರೆ ಮೊನ್ನೆ ಡಿ ಕೆ ಶಿವಕುಮಾರ್ ಹೇಳ್ಯಾರ, ನಾವು ಕಾಂಗ್ರೆಸ್ ಕೊಟ್ಟ ಭಿಕ್ಷೆಯಿಂದ ವಿಜಯೇಂದ್ರ ಎಮ್ ಎಲ್ ಎ ಆಗಿದ್ದೀಯಾ, ನೀನು ವಿಧಾನಸೌಧ ಕಟ್ಟಿ ಹತ್ತಲಿಕ್ಕೆ ಕಾಂಗ್ರೆಸ್ ಕೊಟ್ಟ ಭಿಕ್ಷೆ ಅಂತ ಡಿ ಕೆ ಶಿವಕುಮಾರ್ ಹೇಳಿದ್ದಾರೆ. ಇದನ್ನು ಮೊದಲು ನಾನು ಹೇಳ್ಕೊತಾ ಇದ್ದೆ, ಇವತ್ತು ಒಪ್ಕೊಂಡಾರ ಹೊಂದಾಣಿಕೆ ಇದೆ ಅನ್ನೋಂಥದ್ದು. ಅಂಥವ್ರ ಜೋಡಿ ಹೊಂದಾಣಿಕೆ ಆಗೋದಿಲ್ಲ. ಸಂಘದ ಹಿರಿಯರಾಗಲಿ, ನಮ್ಮ ಪಕ್ಷದ ರಾಷ್ಟ್ರೀಯ ಅಧ್ಯಕ್ಷರು ನನಗೆ ಒಬ್ಬರನ್ನ ಮೆಸೆಂಜರ್ ಕೊಟ್ಟು ಕಳಿಸಿದ್ರು ನಿನ್ನೆ, ಸ್ವಲ್ಪ ದಿವಸ ಮೌನ ಇರ್ರಿ, ನಾವೆಲ್ಲ ಸರಿ ಮಾಡ್ತೀವಿ, ಪಕ್ಷದಲ್ಲಿ ಪ್ರಾಮಾಣಿಕರಿಗೆ, ಹಳೆಯ ಕಾರ್ಯಕರ್ತರಿಗೆ, ನಿಷ್ಠಾವಂತ ಬಿ ಜೆ ಪಿ ಕಾರ್ಯಕರ್ತರಿಗೆ ಸೂಕ್ತವಾಗಿ ಗೌರವ ಕೊಡುವಂಥ ಕೆಲಸ ಮಾಡ್ತೀವಿ ಅಂತ ನಾವು ಹೇಳಿದ್ದಾರೆ. ನಾನು ಈಗ ಯಾವುದೇ ಪಕ್ಷದ ವಿರುದ್ಧ ಹೇಳಿಕೆಗಳನ್ನು ಕೊಡೋದಿಲ್ಲ. ಯಾಕಂದ್ರೆ ರಾಷ್ಟ್ರೀಯ ಅಧ್ಯಕ್ಷರು ಒಬ್ಬರು ಸಂದೇಶವನ್ನು ಕೊಟ್ಟು ಕಳಿಸ್ಯಾರ, ಸಂಘದ ಹಿರಿಯರು ನನಗೆ ಕಿವಿಮಾತು ಹೇಳಿದ್ದಾರೆ. ಅವ್ರಿಗೆಲ್ಲ ಗೌರವ ಕೊಟ್ಟು ಅವ್ರೇನು ಹೇಳ್ಯಾರಲ್ಲ, ಈ ಕರ್ನಾಟಕದಲ್ಲಿ ಈ ಹೊಂದಾಣಿಕೆ ರಾಜಕಾರಣದಿಂದ ಮುಕ್ತ ಮಾಡ್ತೀವಿ, ನಿಷ್ಠಾವಂತ ಬಿ ಜೆ ಪಿ ಕಾರ್ಯಕರ್ತರಿಗೆ ಗೌರವ ಕೊಡ್ತೀವಿ ಅನ್ನೋಂಥದ್ದೇನು ನನಗೆ ಒಂದು ಭರವಸೆ ಕೊಟ್ಟಾರ. ಅದಕ್ಕೆ ನಂದು ಯಾವುದೇ ರೀತಿ ಹೊಂದಾಣಿಕೆ ಇಲ್ಲ. ನಾನು ಏನೇ ಇದ್ರೂ ನನ್ನ ಪಕ್ಷದ ಹಿರಿಯರು, ಸಂಘ ಏನು ಹೇಳ್ತದೆ ಅದನ್ನು ಕೇಳ್ತೇನೆ.
ಯಾರ ನೇತೃತ್ವದೊಳಗಿದ್ದು ಈಗ ಪಾದಯಾತ್ರೆ ಪ್ರಾರಂಭ ಮಾಡುವಂಥ ವಿಚಾರ
ನೇತೃತ್ವ ಇಲ್ಲಿ ಇಲ್ಲ, ಬಿ ಜೆ ಪಿ ಸಾಮೂಹಿಕ ನಾಯಕತ್ವ.
ಪಕ್ಷದ ವತಿಯಿಂದ?
ಯಾರು ಬರೋರು ಬರ್ಬೋದು, ಬಿಡೋರು ಬಿಡ್ಬೋದು. ನಾವೆಲ್ಲರೂ ಕೂಡಿ ಮಾಡ್ತೀವಿ. ನಮ್ಮ ಅಜೆಂಡಾ ಏನಪ್ಪ ಅಂದ್ರೆ, ನಾವು ಬಂಡಾಯಗಾರರಲ್ಲ, ನಾವು ಭಿನ್ನಮತೀಯರಲ್ಲ, ನಾವು ಭಾರತೀಯ ಜನತಾ ಪಾರ್ಟಿಯನ್ನು ಹೊಂದಾಣಿಕೆಯ ರಾಜಕಾರಣವನ್ನುವಂಥ ಶಾಪದಿಂದ ಮುಕ್ತ ಮಾಡಿ ನಿಜವಾದಂಥ ಭಾರತೀಯ ಜನತಾ ಪಾರ್ಟಿಯನ್ನು ಕಟ್ಟಬೇಕನ್ನೋಂಥವ್ರು. ದಯವಿಟ್ಟು ಮಾಧ್ಯಮಗಳಿಗೆ ಕೈ ಮುಗಿದು ಕೇಳ್ಕೊತೀನಿ, ಭಿನ್ನಮತೀಯ ಬಂಡಾಯಗಾರ ತನಬ್ಯಾಡ್ರಿ. ನೀವು ಹಂಗೇನಾರ ಅಂದ್ರೆ ಅಂದ್ರೆ ವಿಜಯೇಂದ್ರ ನಿಮಗೇನೋ ಕೊಟ್ಟಾರಂತ ನಾವು ತಿಳ್ಕೊತೀವಿ. ನೀವು ಜಾಗೃತ ಆಗಿ ನಮ್ಮ ಬಂಡಾಯ ಅಂದ್ರೆ ಅಂದ್ರೆ ವಿಜಯೇಂದ್ರ ಏನೋ ಪ್ಯಾಕೇಜ್ ಕೊಟ್ಟಾನ ನಾನು ಅಂತೀನಿ. ಅದಕ್ಕೆ ಯಾವ ಮಾಧ್ಯಮದವರು ನಮ್ಮ ಗುಂಪಿಗೆ ಬಂಡಾಯಗಾರ ಅನ್ಬೇಡ್ರಿ. ಪಕ್ಷದ ವೃದ್ಧಿಗಾಗಿ ಹೋರಾಟ ಮಾಡ್ತಿರುವ ನಿಷ್ಠಾವಂತ ಕಾರ್ಯಕರ್ತರ ತನ್ರಿ.
ಎಸ್.
ಸರ್ ಈಗ
ಸರ್, ಈಗ ಇಪ್ಪತ್ತೊಂದಕ್ಕೆ ಮತ್ತೆ ಕರೀತಾರೆ ಅಂತ ಇದೆ ಸರ್.
ನಮ್ಗೆ ಇನ್ನೂ ಏನೋ ಸಂದೇಶ ಬಂದಿಲ್ಲ, ಕರೀಲಿ. ಅಲ್ಲಿ ಕ ಏನು ಕರೆದ್ರು ನಾವು ಹೇಳ್ತೀವಿ. ನಾವು ಒಬ್ಬೊಬ್ಬರೇ ಹೋಗಿ ಕಾಂಪ್ರಮೈಸ್ ಆಗೋದಿಲ್ಲ ಅಂತ ನಿರ್ಣಯ ಮಾಡೀವಿ ಮೊನ್ನೆ. ನಾವು ಒಟ್ಟಾಗಿ ಹೋಗ್ತೀವಿ. ನಿನ್ನೆ ನಮ್ಮ ಪ್ರತಾಪ್ ಸಿಂಹ ಹೇಳ್ಯಾರಲ್ಲ, ನಾವು ಒಟ್ಟಾಗಿರ್ತೀವಿ. ನಾವು ಹೋರಾಟ ಮಾಡ್ಲಕತ್ತೀವಿ, ಯತ್ನಾಳೇನೋ ಅಧ್ಯಕ್ಷ ಮಾಡಬೇಕು, ವಿರೋಧ ಪಕ್ಷ ನಾಯಕ ಮಾಡಕತ್ತಲ್ಲ, ಬಿ ಜೆ ಪಿನ ಬಲವೃದ್ಧಿ ಮಾಡಬೇಕು, ಹೊಂದಾಣಿಕೆ ರಾಜ್ಯದ ರಾಜಕೀಯದಿಂದ ಬಿ ಜೆ ಪಿ ಮುಕ್ತ ಆಗಬೇಕು, ಕುಟುಂಬ ವರ್ಗದಿಂದ ಮುಕ್ತ ಆಗಬೇಕು ಅಂತ ಬಿ ಜೆ ಪಿ ಕಟ್ಟಬೇಕಂತ ನಾವು ಈ
ಸರ್,
ಸರ್ ಈಗ
ಹೋರಾಟ ಮಾಡ್ತಾಯಿದ್ವಿ.
ನಳಿನ್ ಕುಮಾರ್ ಕಟೀಲ್ ಅವ್ರ ನಮ್ಮನ್ನು ಸೇರ್ತಾರೆ ಅಂತ.
ಹೌದು, ನಳಿನ್ ಕುಮಾರ್ ಕಟೀಲ್ ಅವರು ಬರೋರಿದ್ದರು, ಅವರು ಡೆಂಗ್ಯೂ ಆಗಿದ್ದರಿಂದ ಅವರಿಗೆ ಬರಲಿಕ್ಕೆ ಆಗೋದಿಲ್ಲ ಅಂತೇಳಿ ಅವರು ನೀವು ತೆಗೆದುಕೊಂಡು ನಿರ್ಣಯಕ್ಕೆ ಎಲ್ಲಕ್ಕೂ ನಾನು ಬದ್ಧದಿಂದ ಭಾಳ ಮಂದಿ ಫೋನ್ ಮಾಡ್ಯಾರ. ಈಗ ಮುಂದಿನ ಸಭೆಗೆ ಭಾಳ ಜನ ಬರ್ತಾರೆ, ನೀವು ಆಶ್ಚರ್ಯ ಪಡ್ಬೋದು, ನಮ್ಮದೇ ದೊಡ್ಡ ಟೀಮ್ ಆಗಿಬಿಡ್ತದೆ. ಅವಾಗ ನಾವೇನು ಇಷ್ಟವಂತ ಬಿ ಜೆ ಪಿ ಆಗಿಬಿಡ್ತದೆ. ಅವಾಗ ಅನಿಷ್ಟರೆಲ್ಲ ತಾವೇ ಕುರ್ಚಿ ಖಾಲಿ ಮಾಡಿ ಮನೆಗೆ ಹೋಗ್ಬೇಕಾಗ್ತದೆ.
ಸರ್, ಈಗ ದೇವೇಗೌಡರು ಏನು ಮಾಡಿದ್ದಾರೆ ಸರ್? ಎಪ್ಪತ್ತು.